ವಾಮನ ಪುರಾಣದಲ್ಲಿ ಪೇಳಿದ ಈ ಮಹಾತ್ಮರ ಪರಮ ಮಂಗಳ ನಾಮಗಳ ಸಂಪ್ರೀತಿ ಪೂರ್ವಕ ನಿತ್ಯ ಸ್ಮರಿಸುವರ. ಶ್ರೀ ಮನೋರಮನವರು ಬೇಡಿದ ಕಾಮಿತಾರ್ಥಗಳಿತ್ತು ತನ್ನ ತ್ರಿಧಾಮದೊಳಗನು ದಿನದಲಿಟ್ಟಾನಂದ ಪಡಿಸುವನು.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತ ಸಾರ ಕಲ್ಪಸಾಧನಾ ಸಂಧಿ ಪದ್ಯ ಮೂವತ್ತು. ವಾಮನ ಪುರಾಣದಲ್ಲಿ ಹೇಳಿದ ಈ ಮಹಾತ್ಮರ ಪರಮಮಂಗಳ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ವಾಮನ ಪುರಾಣೋಕ್ತವಾದ ಮಹಾತ್ಮರಾದ ರುಜುಗಳ ಪರಮ ಮಂಗಳ ನಾಮ ಸಂಸ್ಮರಣೆಯಿಂದ ಶ್ರೀರಮಣನು ಸಂಪ್ರೀತನಾಗಿ ಮೋಕ್ಷಾನಂದವನ್ನೀಯುವನು ಎಂದು ತಿಳಿಸುತ್ತಾರೆ. ವಾಮನ ಪುರಾಣವು ವೇದವ್ಯಾಸರಿಂದ ರಚಿತವಾದ ಹದಿನೆಂಟು ಪುರಾಣಗಳಲ್ಲಿ ಒಂದು ಸಾತ್ವಿಕ ಪುರಾಣ. ಈ ಪುರಾಣಗತ ಉತ್ತರ ಖಂಡ ರುಜುವೋಖ್ಯಾನ ಎಂಬ ವಿಂಶೋಧ್ಯಾಯದಲ್ಲಿ ಈ ಹಿಂದೆ ಹೇಳಿರುವ ನೂರು ಮಂದಿ ರುಜುಪದಸ್ಥರ ಪರಮ ಮಂಗಳ ನಾಮಗಳಿವೆ. ಅತ್ಯಂತ ಶ್ರೇಷ್ಠವೂ ಪರಮ ಶುಭಪ್ರದವೂ ಆದ ನೂರು ಮಂದಿ ರುಜುಗಳ ನಾಮಾವಳಿಗಳನ್ನು ಎಡೆಬಿಡದೆ ಭಕ್ತಿಪೂರ್ವಕ ಪಠಿಸುತ್ತಿರಬೇಕು. ಅಂತಹ ರುಜುಗಳ ನಾಮ ಸಂಸ್ಮರಣೆ ಉಳ್ಳವರಿಗೆ ಲಕ್ಷ್ಮೀಪತಿಯಾದ ಶ್ರೀ ಪರಮಾತ್ಮನು ಪರಮಾನುಗ್ರಹ ಮಾಡುವನು. ಶ್ರೀ ಮನೋರಮನು. ಶ್ರೀ ಎಂದರೆ ಶುಭಪ್ರದವಾದ ಮಂಗಳ ನಾಮಧೇಯಗಳಾದ ಲಕ್ಷ್ಮೀದೇವಿ ಅವಳ ಮನಸ್ಸಿಗೆ ಆನಂದಪ್ರದನಾದ್ದರಿಂದ ಶ್ರೀಹರಿಯು ಶ್ರೀ ಮನೋರಮನು. ಅಂತಹ ಶ್ರೀ ಮನೋರಮನ ಪ್ರಥಮಾಂಗಭೂತರು ಅವಿಚ್ಛಿನ್ನ ಭಕ್ತರೂ ಆದ ರುಜುಗಣಸ್ಥರು ಅವರ ನಾಮ ಸಂಸ್ಮರಣೆಯಿಂದ ಬಿಂಬನಾದ ಶ್ರೀ ಮನೋರಮನು ಸಂಪ್ರೀತನಾಗುವುದರಲ್ಲಿ ಸಂದೇಹವಿಲ್ಲ. ಶ್ರೀ ಮನೋರಮನು ನಿರಂತರವೂ ರುಜುಗಳ ಶತನಾಮಾವಳಿಗಳನ್ನು ಭಕ್ತಿಪೂರ್ವಕ ಆದರ ಪುರಸ್ಸರವಾಗಿ ಪಠಿಸುತ್ತಿರುವವರ ಸಕಲ ಇಷ್ಟಾರ್ಥಗಳನ್ನು ಪೂರೈಸುವನು. ಅವರ ಸಕಲ ಕಾಮಿತಾರ್ಥಗಳನ್ನಿತ್ತು ಇಹದಲ್ಲಿ ಸುಖ ಪರದಲ್ಲಿ ಮುಕ್ತಿಯ ಆನಂದರಾಗಿ ಸಾಧನ ಸಂಪತ್ತುಗಳಾದ ಸಮೀಚೀನ ಜ್ಞಾನ ಸುದೃಢವಾದ ಪರಮ ಭಕ್ತಿ ವೈರಾಗ್ಯ ಭಾಗ್ಯಗಳನ್ನು ಕೊಡುವನು. ಲಿಂಗಭಂಗದ್ವಾರ ಅವರ ಸಕಲ ಕರ್ಮಗಳನ್ನು ವಿಮೋಚನೆಗೊಳಿಸಿ ಪವಿತ್ರೀಕರಿಸಿ ತನ್ನ ಮುಕ್ತಿಧಾಮಗಳಾದ ಶ್ವೇತದ್ವೀಪ, ಅನಂತಾಸನ, ವೈಕುಂಠ ಎಂಬ ತ್ರಿಧಾಮಗಳಲ್ಲಿ ಅವರವರ ಸ್ವರೂಪ ಯೋಗ್ಯತಾನುಸಾರ ಇಟ್ಟು ಅವರ ಸ್ವರೂಪಗತ ಆನಂದವನ್ನು ಅಭಿವ್ಯಕ್ತಿ ಮಾಡಿ ಸ್ವಸ್ವರೂಪಾನಂದಾನುಭವ ರೂಪವಾದ ಮುಕ್ತಿಯನ್ನು ಕೊಡುವನು ಎಂದು ರುಜುಗಳ ಶತನಾಮಾವಳಿಯ ಸಂಸ್ಮರಣೆಯ ಫಲಸ್ತುತಿಯನ್ನು ತಿಳಿಸ್ತಾರೆ.
ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.